ಎರಡ್ ಸಾವಿರದ ಹದಿನೆಂಟರಲ್ಲಿ ಮೊದಲನೇ ಸರಿ ನಾನು ಚೈನಾಗೆ ಬಂದಿದ್ದೆ. ಅವಾಗ ನನಗೆ ಬರೀ ಹದಿನೆಂಟು ವರ್ಷ. ಇವಾಗ ಎರಡ್ ಸಾವಿರದ ಇಪ್ಪತ್ತೈದು ಆಗ್ಬಿಟ್ಟಿದೆ. ಹೊಸ ವರ್ಷದ ಶುಭಾಶಯಗಳು. ಏಳು ವರ್ಷದ ಕಾಲ ನಾನು ಚೈನಾದಲ್ಲೇ ಕಳೆದಿದ್ದೀನಿ. ಎಂ ಬಿ ಬಿ ಎಸ್ ಮಾಡೋಣ ಅಂತ ಒಂದು ಆಸೆಯಿಂದ ಬಂದಿದ್ದೆ. ಈ ಏಳು ವರ್ಷದಲ್ಲಿ china ಬಗ್ಗೆ, ಭಾರತದ ಮೀಡಿಯಾ ಬಗ್ಗೆ, ವೆಸ್ಟರ್ನ್ ಮೀಡಿಯಾ ಬಗ್ಗೆ, ಇಲ್ಲಿರೋ ಜನ ಬಗ್ಗೆ, ಜನ china ಯಾವ ಥರ ನೋಡ್ತಾರೆ ಅದ್ರ ಬಗ್ಗೆ ಏನೇನು ಕಲ್ತ್ಕೊಂಡಿದ್ದೀನಿ ನಾನು ಈ ವಿಡಿಯೋದಲ್ಲಿ ಬನ್ನಿ ನಾನು ನಿಮ್ಗೆ ಹೇಳ್ತೀನಿ. ಎರಡ್ ಸಾವಿರದ ಹದಿನೆಂಟರಲ್ಲಿ ನಾನು ಚೈನಾಗೆ ಬರ್ತಾ ಇದ್ದಾಗ ನಮ್ಮ ಮನೇಲಿ ಒಂದೇ ಪ್ರಶ್ನೆ ಕೇಳಿದ್ದು, ಏನಕ್ಕೆ china, ಏನಕ್ಕೆ china ಹೋಗ್ಬೇಕು ನೀನು? ಮೆಡಿಕಲ್ ಸೀಟ್ ಇಂಡಿಯಾದಲ್ಲಿ ಸಿಕ್ಕಿತ್ತು, ಬಟ್ ಐವತ್ತು ಅರವತ್ತು ಲಕ್ಷ ನಮ್ಮ ಮನೇಲಿ ಫ್ಯಾಮಿಲಿ ಕಟ್ಟೋದಕ್ಕೆ ಆಗೋದಿಲ್ಲ ಅಂತ ನಾನು ಚೈನಾನ ಚೂಸ್ ಮಾಡಿದೆ. ಏನಕ್ಕೆ ಮಾಡಿದೆ ಅಂತ ಈ ಒಂದು ವಿಡಿಯೋದಲ್ಲಿ ನೀವು ನೋಡಬಹುದು. ಮನೇಲಿ ನಮ್ಮ ಅಪ್ಪ ಅಮ್ಮ ಅಣ್ಣ ಎಲ್ಲ ಗಾಬರಿ ಆಗ್ಬಿಟ್ರು, ಯಾಕೆ ಅಬ್ರಾಡ್ಗೆ ಹೋಗ್ಬೇಕು ಅಂತ. ಫೈನಾನ್ಷಿಯಲ್ ಕಂಡೀಷನ್ ಆ ಥರ ಇತ್ತು. ಬಟ್ ನಮ್ಮ ಅಪ್ಪ ಸಪೋರ್ಟ್ ಮಾಡಿದ್ರು, ನಮ್ಮಮ್ಮ ಸಪೋರ್ಟ್ ಮಾಡಿದ್ರು, ನಾನು ಬಂದೆ. Then why China, ಏನಕ್ಕೆ china ಚೂಸ್ ಮಾಡಿದೆ? ನನಗೆ ಆ ಟೈಮಲ್ಲಿ ನಮ್ಮ ಫೈನಾನ್ಷಿಯಲ್ ಕಂಡೀಷನ್ ಮೇಲೆ ಒಂದೇ ಆಪ್ಷನ್ ಇದ್ದಿದ್ದು china ಅಂತ. ಬಟ್ ಮನೇಲಿ ಒಪ್ಕೊಂಡ್ರಾ? ಯಾರು ಒಪ್ಕೊಂಡಿಲ್ಲ. ಏನಕ್ಕೆ? ಆ ಟೈಮಲ್ಲಿ ನಮಗೆ china ಬಗ್ಗೆ ಗೊತ್ತಿದ್ದಿದ್ದು ಬರೀ ನಮ್ಮ ಲೋಕಲ್ ಮೀಡಿಯಾ ಮಾಧ್ಯಮಗಳಿಂದ ಅಷ್ಟೇ. ನಮ್ಮ ಇಂಡಿಯಾ ಮಾಧ್ಯಮ, ನಮ್ಮ ಭಾರತ ಮಾಧ್ಯಮ, ನಮ್ಮ ಕರ್ನಾಟಕ ಒಂದು ನ್ಯೂಸ್ ಚಾನೆಲ್ಗಳು ಏನ್ ನಮಗೆ ತೋರಿಸ್ತಾರೆ ಅದೇ ತಾನೇ ನಮಗೆ ಗೊತ್ತಾಗೋದು. ಬಟ್ ಇವಾಗ ಸೋಷಿಯಲ್ ಮೀಡಿಯಾ ಇದೆ. ಎರಡ್ ಸಾವಿರದ ಇಪ್ಪತ್ತೈದು ಇದು ಹೊಸ ವರ್ಷ ಶುರುವಾಗಿ ಹೋಗ್ತಾ ಇದೆ. ಇವಾಗ್ಲೂ ಹಂಗೆ ಮಾಡ್ತೀರಾ? ನಾನ್ ಬರ್ತಿದ್ದಾಗ ಎರಡ್ ಸಾವಿರದ ಹದಿನೆಂಟರಲ್ಲಿ ಸೋಷಿಯಲ್ ಮೀಡಿಯಾ ಅಂತ ಏನಿತ್ತು ಅಷ್ಟೊಂದು ಡೆವಲಪ್ ಆಗಿರ್ಲಿಲ್ಲ, ರೈಟ್? ನನಗೆ ನೀವು ನೋಡೋಕೆ ಸ್ಟಾರ್ಟ್ ಮಾಡಿದ್ದು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೋವಿಡ್ ಕೋವಿಡ್ ಅಲ್ಲಿ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದಾಗ ನಿಮಗೆ ಗೊತ್ತಾಯ್ತು, ಅರೆ ಚೈನಾದಲ್ಲೂ ಕನ್ನಡಿಗ ಒಬ್ಬ ಯಾರೋ ಇದ್ದಾನೆ, ಅವನ ವಿಡಿಯೋಸ್ ನೋಡ್ಬಿಟ್ಟು ಚೈನಾನ ನಾವು ಅರ್ಥ ಮಾಡ್ಕೊಳ್ಳಲ್ಲ ಅಂತ ಅವಾಗಲೇ ತಾನೇ ನಿಮಗೆ ಗೊತ್ತಾಗಿದ್ದು. ಬಟ್ ಅದಕ್ಕಿಂತ ಮುಂಚೆ ನಮ್ಮ ಮಾಧ್ಯಮದವರು ಏನ್ ಹೇಳ್ತಾ ಇದ್ರು ನಮಗೆ, ಏನ್ ತೋರಿಸ್ತಾ ಇದ್ರು ನಮಗೆ, ಅದೇ ಸತ್ಯ. ತಪ್ಪು ತೋರ್ಸಿದ್ರು ಸತ್ಯ, ಸರಿ ತೋರ್ಸಿದ್ರು ಅದೇ ಸತ್ಯ. ಅಥವಾ ಏನೋ ಒಂದು ಟ್ವಿಸ್ಟ್ ಮಾಡಿ ಟ್ವಿಸ್ಟ್ ಮಾಡಿ ಟ್ವಿಸ್ಟ್ ಮಾಡಿ ತೋರಿಸ್ತಾರಲ್ಲ, ಅದೂ ಸತ್ಯ. ಏನಕ್ಕೆ? ಬೇರೆ ಇನ್ಫಾರ್ಮೇಶನ್ ಇರ್ಲಿಲ್ವಲ್ಲ ಆ ಟೈಮಲ್ಲಿ. ಬಟ್ ಇವಾಗ ಸೋಷಿಯಲ್ ಮೀಡಿಯಾ ಇದೆ, ಅದೇ ತರ ಆಗ್ತಾ ಇದೆ ಸಿಚುವೇಶನ್ ಇವಾಗ. ಹೊಸ ವರ್ಷದ ಇವಾಗ ತಾನೇ ನ್ಯೂ ಇಯರ್ ಪಾರ್ಟಿ ಮುಗಿಸ್ಕೊಂಡು ಎಲ್ಲ ಬಂದ್ಬಿಟ್ಟು ಅಯ್ಯೋ ದೇವ್ರೆ ಈ ವರ್ಷ ಒಳ್ಳೇದಾಗ್ಲಿ ಅಂತ ನಾವು ಕಾಲಿಟ್ಟಿದೀವಿ. ಕಾಲಿಟ್ಟಿದ ತಕ್ಷಣ ಈ ತರ ಎಲ್ಲ ಮಾಧ್ಯಮದಲ್ಲಿ ನ್ಯೂಸ್ ಬರ್ತಾ ಇದೆ, H M P V virus ಚೈನಾದಲ್ಲಿ ಮತ್ತೆ ಲಾಕ್ ಡೌನ್ ಅಂತೆ, ಚೈನಾದಲ್ಲಿ ಒಂದು ಬಯೋಮೆಡಿಕಲ್ ಲ್ಯಾಬ್ ಅಲ್ಲಿ ಇನ್ನೊಂದು ವೈರಸ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ, ಕೊರೋನಾ ವೈರಸ್ಗಿನ್ನ ಎರಡರಷ್ಟು ಅವ್ರ ಅಪ್ಪ ಬಂದ್ಬಿಟ್ಟಿದ್ದಾರೆ ಇವಾಗ ಎಚ್ ಎಂ ಪಿ ವಿ, ಮತ್ತೆ ಲಾಕ್ ಡೌನ್ ಆಗುತ್ತೆ, china ಎಕಾನಮಿನ ಬೂಸ್ಟ್ ಮಾಡೋದಕ್ಕೆ ಎಲ್ಲ ಇಡೀ ಪ್ರಪಂಚದ ಎಕಾನಮಿನ ಡೌನ್ ಮಾಡೋದಕ್ಕೆ ಅಂತ ಮಾಡ್ತಾ ಇದೆ.
ಎರಡ್ ಸಾವಿರದ ಇಪ್ಪತ್ತೈದು ಇವಾಗ ಸ್ಟಾರ್ಟ್ ಆಗ್ತಾ ಇದೆ. ನಮ್ಮ ಲೋಕಲ್ ಮೀಡಿಯಾ, ನಮ್ಮ ಕರ್ನಾಟಕ ಮೀಡಿಯಾ, ನಮ್ಮ ಭಾರತ ಮೀಡಿಯಾಗೆ ಒಂದೇ ನಾನು ಪ್ರಶ್ನೆ ಕೇಳೋದು, ಏನಕ್ಕೆ ಏನಕ್ಕೆ ನಮ್ಮ ಜನ ಮೊದಲೇ ಗಾಬರಿ ಆಗ್ಬಿಡ್ತಾರೆ? ಏನೋ ಒಂದ್ ಚೂರ್ ಇಲ್ಲಿಂದ ಗೊತ್ತಾಗ್ಬಿಟ್ರೆ ಸೋಷಿಯಲ್ ಮೀಡಿಯಾ ಯಾವ್ದೋ ಒಂದು ಇನ್ಸ್ಟಾಗ್ರಾಮ್ ರೀಲ್ ನೋಡ್ಕೊಬಿಟ್ರು, ಯಾರೋ ಒಂದು ಒಂದು ಯಾವ್ದೋ ಒಂದು ಅಕೌಂಟಲ್ಲಿ ಯಾವ್ದೋ ಒಂದು ಫೇಕ್ ಒಂದು ಹೆಡ್ಲೈನ್ ಹಾಕ್ಬಿಟ್ಟು ಚೈನಾದಲ್ಲಿ ಒಂದು ವೈರಸ್ ಇದೆ ಅಂತ ಹಾಕ್ಬಿಟ್ರೆ ಜನ ಸಾವಿರ ಜನ ಮೆಸೇಜ್ ಮಾಡ್ತಾರೆ, ಅಣ್ಣ ಏನಣ್ಣ ಇದು, ಇದ್ರಲ್ಲಿ ಈ ತರ ಇದೆ china ಅಣ್ಣ, ಈ ತರ. ನಮ್ಮ ಜನ ಪಾಪ, ನಮ್ಮ ನಾರ್ಮಲ್ ಜನತೆ ಅವ್ರದ್ದೇನು ತಪ್ಪಿಲ್ಲ. ಜನ ಮೀಡಿಯಾದ ಮಾಧ್ಯಮದಲ್ಲಿ ಏನ್ ತೋರಿಸ್ತಾರೆ, ದೊಡ್ಡ ದೊಡ್ಡವ್ರು ಏನ್ ಮಾತಾಡ್ತಾರೆ ಅವ್ರಿಗೆ ಅಷ್ಟೇ ನಿಜ. ನಮ್ಮ ಮಾಧ್ಯಮ ಇದು ರೆಸ್ಪಾನ್ಸಿಬಿಲಿಟಿ ಅಲ್ವಾ? ಏನಕ್ಕೆ ಸುಮ್ಮನೆ ಭಯ ಪಡಿಸ್ತೀರಾ ಜನಕ್ಕೆ? ಏನಕ್ಕೆ ಏನು ಇಲ್ದಿದ್ರು ಏನೋ ಒಂದು ಕ್ರಿಯೇಟ್ ಮಾಡ್ಬಿಟ್ಟು ಅದರಿಂದ ನಿಮ್ಮ ರೆವಿನ್ಯೂನ ಜನರೇಟ್ ಮಾಡಿಸ್ಕೊಂತಿದ್ದೀರಾ ಏನಕ್ಕೆ? ಅದೇ ನನ್ನ ಪ್ರಶ್ನೆ. ನಾನು ಮೊದಲಿಂದ ಸ್ಟಾರ್ಟ್ ಮಾಡ್ತೀನಿ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಬ್ರು ಡಾಕ್ಟರ್ ಇದ್ರು. ಅವ್ರನ್ನ ನಾವು whistle blower of corona virus ಅಂತ ಕರಿತೀವಿ. ಡಿಸೆಂಬರ್ ಅಲ್ಲಿ ಅವರಿಗೆ ಗೊತ್ತಾಗುತ್ತೆ ಈ ತರ ಒಂದು ಏನೋ ಒಂದು ಇದೆ, ಅಂದ್ರೆ ಒಂದು ಏನೋ ಒಂದು ಆ ನಡೀತಾ ಇದೆ, ವೈರಸ್ ಟೈಪ್ ಏನೋ ನಡೀತಾ ಇದೆ, ಒಂದು ಡಿಸೀಸ್ ಬಂದಿದೆ. ಆ ಒಂದು ಫ್ಯೂ ಕೇಸಸ್ ಪೇಷಂಟ್ಸ್ ನಾನು ಹಾಸ್ಪಿಟಲ್ ಅಲ್ಲಿ ನೋಡಿದ್ದೀನಿ. ನಾನು ಟೆಸ್ಟ್ ಮಾಡ್ತೀನಿ, ಬಯೋ ಲ್ಯಾಬಲ್ಲಿ ಟೆಸ್ಟ್ ಮಾಡಿಸ್ತೀನಿ. ಮಾಡಾದ್ಮೇಲೆ ಅವ್ರಿಗೆ ಗೊತ್ತಾಯ್ತು this virus is not known, ಈ ವೈರಸ್ಸು ನಾವು ಯಾವತ್ತೂ ನೋಡಿಲ್ಲ. ಸೊ ಅವಾಗ ಬಂದಿದ್ದು ಹೆಸರು, ಅವರು ಒಂದು ವಿಸಲ್ ಬ್ಲೋವರ್, ಅವರು ಅವರ ದೊಡ್ಡ ಒಂದು ಹಾಸ್ಪಿಟಲ್ ಅಲ್ಲಿ ಬೇರೆ ಅಥಾರಿಟೀಸ್, ಹೈಯರ್ ಅಥಾರಿಟೀಸಿಗೆ ರಿಪೋರ್ಟ್ ಮಾಡ್ತಾರೆ. ಈ ತರ ಒಂದು ನಾನು ನೋಡಿದ್ದೀನಿ, ಇದು ನಿಜ ಇರಬಹುದು, ಇದ್ರ ಬಗ್ಗೆ ನಾವು ಸ್ಟಡಿ ಮಾಡೋಣ ಅಂತ. ಅವರ ಹೈಯರ್ ಅಥಾರಿಟಿ ಆ ತರ ಸಾಧ್ಯನೇ ಇಲ್ಲ, ಇಪ್ಪತ್ತು ವರ್ಷದಿಂದ ಆಗಿರಲಿಲ್ಲ, ಸಾರ್ಸ್ ವೈರಸ್ ಬಂದಿದ್ದು ಯಾವಾಗ, ಇವಾಗ ಆಗೋದಿಲ್ಲ ಬಿಡು ಅಂತ ಇಗ್ನೋರ್ ಮಾಡಿದ್ರು. But later it was proven that he was right. ಸರಿನಾ? ಅವ್ರನ್ನ ಇವಾಗ ಈ ಫುಲ್ china ಜನತೆ ಜ್ಞಾಪಿಸ್ಕೋತಾರೆ, yes he was right and he was awarded. China government ಅವ್ರನ್ನ ಅವಾರ್ಡ್ ಮಾಡಿದ್ರು. ಸೊ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸ್ಪ್ರೆಡ್ ಆಗ್ತಾ ಸ್ಟಾರ್ಟ್ ಬಂತು, ಸ್ಟಾರ್ಟ್ ಆಯ್ತು. ಏನಕ್ಕೆ, ಯಾವಾಗ? ಅದನ್ನು ಇದೇ ಟೈಮಲ್ಲಿ ಸ್ಟಾರ್ಟ್ ಆಗಿದ್ದು. ಡಿಸೆಂಬರ್ ಮತ್ತೆ ಜಾನ್ವರಿ ಈ ಟೈಮ್ ಇದೆಯಲ್ಲ, ಈ ಟೈಮಲ್ಲಿ ಚೈನಾದ ಒಂದು ಸ್ಪ್ರಿಂಗ್ ಫೆಸ್ಟಿವಲ್ ನಡೆಯುತ್ತೆ. ಅಂದ್ರೆ ಏನು, ಚೈನೀಸ್ ನ್ಯೂ ಇಯರ್ ನಡೆಯುತ್ತೆ ಜಾನ್ವರಿ ಎಂಡ್, ಅಂದ್ರೆ twenty six to February third fourth ಈ ಈ ಟೈಮಲ್ಲಿ ಒಂದು ಚೈನೀಸ್ ನ್ಯೂ ಇಯರ್ ನಡೆಯುತ್ತೆ. ಅವಾಗ ಇವರೆಲ್ಲ ಇದಾರಲ್ಲ ಜನ, ಸೊ ಅವ್ರು ಏನ್ ಮಾಡ್ತಾರೆ, ಅವರು ಹಾಲಿಡೇಸ್ಗೋಸ್ಕರ ಅವರು ಫ್ಯಾಮಿಲಿ ಜೊತೆನೆ ಟೈಮ್ ಸ್ಪೆಂಡ್ ಮಾಡ್ಬೇಕು ಅಂತ ಏನ್ ಮಾಡ್ತಾರೆ, ಅವರು ವಾಪಸ್ ಹೋಗ್ತಾರೆ. ಆ ಟೈಮಲ್ಲಿ ಅನ್ಫಾರ್ಚುನೇಟ್ಲಿ ಏನಾಯ್ತು, ಈ ಕೋವಿಡ್ ವೈರಸ್ ಬಂತು.
ಭಾಳಷ್ಟು ಜನ, ಸಪೋಸ್ ಈ ಒಂದು ರೆಸಿಡೆನ್ಷಿಯಲ್ ಪ್ರಾಪರ್ಟಿಯಲ್ಲಿ ಯಾರೋ ಒಂದು ಹತ್ತಿಪ್ಪತ್ತು ಜನ ಇನ್ಫೆಕ್ಟ್ ಆಗಿದ್ರು, ಸೊ ಅವ್ರು ವಾಪಸ್ ಹೋಗ್ತಾ ಅವ್ರ ಮನೆಗೆ ಅವರು ಈ ಥರ ಇನ್ಫೆಕ್ಟ್ ಮಾಡ್ಕೊಂಡು ಹೋದ್ರು. ಈ ಥರ ಒಂದು ಡೆವಲಪ್ ಆಗಿದ್ದು ವೈರಸ್. ಅವಾಗ ಎಪಿಡೆಮಿಕ್ ಆಯಿತು. ಸೊ ಎಪಿಡೆಮಿಕ್ ಆಯಿತು, ಝೀರೋ ಕೋವಿಡ್ ಪೊಲೀಸ್ ಪಾಲಿಸಿ ಬಂತು. ಎರಡು ವರ್ಷದಿಂದ ಮೂರು ವರ್ಷದಿಂದ ನಮ್ ಹಿಡ್ಕೊಂಡು ಚೈನಾದಲ್ಲಿ ರುಬ್ಬಿದ್ದು ರುಬ್ಬಿದ್ದು ಯಾವ ಥರ ಇಪ್ಪತ್ನಾಲ್ಕು ವರ್ಷ ಇಪ್ಪತ್ನಾಲ್ಕು ಟ್ವೆಂಟಿ ಫೋರ್ ಅವರ್ಸ್ ಎವ್ರಿ ಪ್ರತಿ ಅವರು ಇದು ಯಾವುದೋ ರೆಸಿಡೆನ್ಷಿಯಲ್ ಏರಿಯಾ ಇದ್ರೆ ಇಲ್ಲೊಂದು ಬೂತ್ ಹಾಕಿರೋರು, ನ್ಯೂಕ್ಲಿಕ್ ಆಸಿಡ್ ಟೆಸ್ಟ್ ಮಾಡಿಸ್ಲೇಬೇಕು, ಕ್ಯೂ ಆರ್ ಕೋಡ್ ಸ್ಕ್ಯಾನಿಂಗ್ ಇರೋದು. ನೀವು ಆನ್ಲೈನಲ್ಲಿ ಹೋಗ್ಬಿಟ್ಟು ಝೀರೋ ಕೋವಿಡ್ ಪಾಲಿಸಿ ಅಂತ ಹೊತ್ತರೆ ಅದು ನಿಮಗೆ ಗೊತ್ತಾಗುತ್ತೆ. ಏನಕ್ಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ, ನಾನು ಒಂದು ವಿಡಿಯೋ ನೋಡಿದೆ, ಅದರಲ್ಲಿ ಏನು ಹೇಳ್ತಾ ಇದ್ದಾರೆ, China ಬಯೋ ಲ್ಯಾಬಲ್ಲಿ ವೈರಸಸ್ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಅಂದ್ರೆ ಇವರಿಗೆ ಕೆಲಸನೇ ಇಲ್ಲ, ಬೇರೆ ಕೆಲಸ. ಅಂದ್ರೆ ಇವರಿಗೆ ಎ ಐ ಬಗ್ಗೆ ಇದು ಟೆಕ್ನಾಲಜಿ ಪ್ರಿಪೇರ್ ಮಾಡಬೇಕು ಅಂತಾನು ಕೆಲಸನೇ ಇಲ್ಲ, ರೋಬೋಟ್ಸ್ ತರಬೇಕು ಅಂತಾನು ಕೆಲಸನೇ ಇಲ್ಲ, ಎಕನಾಮಿನ ಹೆಂಗ್ ಬೂಸ್ಟ್ ಮಾಡಬೇಕು ಅಂತಾನು ಕೆಲಸನೇ ಇಲ್ಲ. ಇವರು ಎಲ್ಲ ಎಲ್ಲ ಜನ ಇದಾರಲ್ಲ, ಇವರೆಲ್ಲ ಕುತ್ಕೊಂಡ್ಬಿಟ್ಟು ಲ್ಯಾಬಲ್ಲಿ ವೈರಸ್ ಪ್ರಿಪೇರ್ ಮಾಡ್ತಾವ್ರೆ ಅಲ್ವಾ, ವೈರಸ್ ಪ್ರಿಪೇರ್ ಮಾಡ್ತಾ ಇದಾರೆ. ಆ ವೈರಸ್ಸು ತಮ್ಮ ನಮ್ಮ ಎಕನಾಮಿ ಗ್ರೋತ್ ಮಾಡ್ಕೊಳ್ಳೋದಕ್ಕೆ, ಚೈನಾದ ಎಕನಾಮಿ ಗ್ರೋತ್ ಮಾಡ್ಲಿಕ್ಕೆ ವೈರಸ್ನ ಹಂಚ್ತಾ ಇದ್ದಾರೆ ಈ ಇಡೀ ಪ್ರಪಂಚಕ್ಕೆ. ಕೊರೋನಾ ವೈರಸ್ ಇರ್ಬೋದು, H M P V virus ಇರ್ಬೋದು, ಏನೋ ಬಿಸ್ಕೆಟ್ ಅದು, ಹಿಂಗ್ ತಗೊಳಪ್ಪ, ನೀನ್ ತಗೋ, ಹಿಂಗ್ ತಗೋ, ನಾವು ಸೇಫ್ ಆಗಿರ್ಬೇಕಷ್ಟೇ. ಒಂದು ಎಕ್ಸಾಂಪಲ್ ನಾನು ಕೊಡ್ತೀನಿ. ನಮ್ಮ ಮನೇಲಿ ನಾನು ಬಿರಿಯಾನಿ ಮಾಡ್ತೀನಿ, ಸರಿನಾ? ಬಿರಿಯಾನಿ ಮಾಡ್ಬಿಟ್ಟು ನನ್ನ ಒಂದು ಕೊಲೀಗ್ಸ್ನ ಕರಿತೀನಿ. ನಾನು ಇಷ್ಟ ಇದ್ದಾರೋ ಅಥವಾ ಇಷ್ಟ ಇಲ್ವೋ ಗೊತ್ತಿಲ್ಲ, ನಾನು ಕರಿ ಕೊಲೀಗ್ಸ್ನ ಕರಿತೀನಿ. ಆ ಬಿರಿಯಾನಿನ ನಾನು ಬೇಕು ಬೇಕು ಅಂತ ನಾನು ಏನು ಮಾಡ್ತೀನಿ, ಖಾರ ಹಾಕ್ತೀನಿ ಜಾಸ್ತಿ, ಉಪ್ಪು ಹಾಕ್ತೀನಿ ಜಾಸ್ತಿ, ಸರಿನಾ? ಏನಕ್ಕೆ? ಆ ಕೊಲೀಗಲ್ಲಿ ಒಬ್ರು ಐದಾರು ಜನ ಬರ್ತಾವ್ರಲ್ಲ, ಅವ್ರು ನಂಗೆ ಇಷ್ಟ ಇಲ್ಲ, ಆ ನನ್ನ ಮಕ್ಕಳು ಬಾತ್ರೂಮ್ಗೆ ಹೋಗ್ಬೇಕು, ಹೊಟ್ಟೆ ನೋವಾಗಿ ಸಾಯ್ಬೇಕು, ನಾನು ಹಾಕ್ತೀನಿ. ಕೊಲೀಗ್ ಬರ್ತಾರೆ, ಒಳ್ಳೆ ಊಟ ಮಾಡ್ತಾರೆ, ಬಿರಿಯಾನಿ ಊಟ. ಎರಡನೇ ದಿವಸ ಎದಾಳೋದೇ ಇಲ್ಲ. ಒಂದು ವಾರ ಆಯ್ತು, ಎರಡು ವಾರ ಆಯ್ತು, ಒಂದು ತಿಂಗಳಾಯ್ತು, ಒಂದು ವರ್ಷ ಆಯ್ತು, ಎದ್ದೇ ಇಲ್ಲ ಇನ್ನ. ಆವಾಗ ನಾನು ನನ್ನ ಬಿಸ್ನೆಸ್, ನನ್ನ ಕಂಪ್ನಿಯಲ್ಲಿ ನಂಗೊಂದು ಆಪರ್ಚುನಿಟಿ ಸಿಕ್ತು. ಏನು ಆಪರ್ಚುನಿಟಿ? ಹೈಯರ್ ಲೆವೆಲ್ ಹೋಗ್ಬೋದಲ್ಲ. ಇವಾಗ ನನ್ನ ಫೈನಾನ್ಷಿಯಲ್, ನಾನು ಅವ್ರು ಬರ್ತಿಲ್ಲ ಅಂದ್ರೆ ನಾ ಅವ್ರ ಕೆಲಸ ನಾನು ಮಾಡ್ಬಿಟ್ಟು ನನ್ಗೆ ಡಬಲ್ ಸ್ಯಾಲ್ರಿ ಸಿಗ್ಬೋದಲ್ಲ. ಹೆಂಗಿದೆ ಐಡಿಯಾ? ಬಟ್ ಇಲ್ಲಿ ಒಂದು ನಾನು ಗ್ಲಿಚ್ ಹೇಳ್ತೀನಿ. ಆ ಬಿರಿಯಾನಿ ನಾನು ಮಾಡಿದ್ದು ನಮ್ಮ ಮನೇಲಿ ಮಾಡಿತ್ತಾನೆ, ನಮ್ಮ ಅಪ್ಪ, ಅಮ್ಮ, ತಮ್ಮ, ತಂಗಿ, ಅಕ್ಕ, ಹೆಂಡತಿ, ಮಕ್ಕಳು ಯಾರಾದ್ರೂ ಅವರು ತಿಂತಾರೆ ತಾನೆ. ಸೊ ನಾನು ನನ್ನ ಫ್ರೆಂಡಿಗೆ ಮಾಡಿದ ಬಿರಿಯಾನಿ, ನಮ್ಮ ಕ್ಲಾಸ್ ನಮ್ಮ ಕೊಲೀಗ್ಸ್ ಮಾಡಿದ ಬಿರಿಯಾನಿ ಅವ್ರು ತಿನ್ನೋದು ಅಲ್ಲದೆ ನನ್ನ ಫ್ಯಾಮಿಲಿ ಮೆಂಬರ್ಸು ತಿಂದರು. ಅವ್ರು ಸಫರ್ ಮಾಡಿದ್ರ ಅಲ್ಲದೆ ನಮ್ಮ ಫ್ಯಾಮಿಲಿ ಮೆಂಬರ್ಸು ಸಫರ್ ಮಾಡಿದ್ರು. ನಾನು ಇವಾಗ ಮಾಡ್ತೀನ ಆ ಥರ? ಈ ಥರ ಆಗುತ್ತೆ ಅಂದರೆ ನಾನು ಮಾಡ್ತೀನಾ?
ಸೇಮ್ ನನ್ನಿಂದ ರಿಪ್ಲೇಸ್ ಮಾಡಿಬಿಟ್ಟು ಚೈನಾನ ಇಡಿ. ಚೈನಾ ಏನಾದ್ರು ಆ ಥರ ಒಂದು ಬಯೋ ಒಂದು ವೈರಸ್ ಕ್ರಿಯೇಟ್ ಮಾಡಿಬಿಟ್ಟು ಅನ್ಸ್ತಾ ಇದೆ. ಕೊಲೀಗ್ಸ್ ಅಂದ್ರೆ ಏನು? ಬೇರೆ ಕಂಟ್ರೀಸ್. ಬಿರಿಯಾನಿ ಮಾಡಿದೇನು ವೈರಸ್, ಆ್ಯಡ್ ಮಾಡಿದೇನು ಡಿಫ್ರೆಂಟ್ ಮ್ಯೂಟೇಷನ್ಸ್ ಏನಾರು ಅನ್ಕೋಬೋದು ನೀವು. ಸೊ ನಾನು ಏನಕ್ಕೆ ಮಾಡ್ತೀನಿ, ಚೈನಾ ಏನಕ್ಕೆ ಮಾಡುತ್ತೆ? When their own people will suffer more than the colleagues. ಇದು ನಾವು ಯೋಚನೆ ಮಾಡಬೇಕು. ವೈ ಕೋವಿಡ್ ಆಗದಾಗ ಇಡೀ ಪ್ರಪಂಚನೇ ಗಬರಾಡ್ಬಿಡ್ತು. ಇದು ಫುಲ್ ಸಫರ್ ಆದ್ರು ನಾ ಅದ್ರ ಬಗ್ಗೆ ಹೇಳ್ತಾ ಹೋದ್ರೇನೆ ಒಂದ್ ಗಂಟೆ ವಿಡಿಯೋ ಮಾಡ್ಬೋದು. ಬಟ್ ಮೋಸ್ಟ್ ಸಫರ್ ಮಾಡಿದ್ ಯಾರು? ಚೈನಾದಲ್ಲಿ ಇದ್ದಿದ್ದ ಜನ. ನಾವು ಮೂರು ವರ್ಷ ನಾವು ಝೀರೋ ಕೋವಿಡ್ ಪಾಲಿಸಿಯಲ್ಲಿ ಲಾಕ್ಡೌನ್ ಒಳಗಿದ್ವಿ, ಸರಿನಾ? ಎರಡ್ ಸಾವಿರದ ಇಪ್ಪತ್ತರಿಂದ ಇಟ್ಕೊಂಡು ಇಪ್ಪತ್ತ್ ಮೂರು ನನಗೆ ಗೊತ್ತಿದೆ ಯಾವ ಥರ ನಾವು ಸಫರ್ ಮಾಡಿದೀವಿ ಅಂತ. ಮೆಂಟಲಿ ಟಾರ್ಚರ್ ಆಗ್ಬಿಟ್ಟಿತ್ತು. ಸಿಟಿ ಬಿಟ್ಟು ಸಿಟಿ ಹೋಗೋದಕ್ಕೆ ಆಗ್ತಿರ್ಲಿಲ್ಲ. ಎಲ್ಲೇ ಹೋದ್ರು ಪರ್ಮಿಷನ್, ಸ್ಕ್ಯಾನ್ ಮಾಡ್ಬೇಕು Q R code, nucleic acid test. It was like a cage. So China ಏನಾರೋ ಮಾಡಿದಿರ ವೈರಸ್ಸು, ಅವರ ಜನಕ್ಕೇನೆ ಈ ತರ ಅನುಭವಿಸಕ್ ಕೊಡ್ತಿದ್ರಾ? ಯೋಚನೆ ಮಾಡಿ. So whatever they are saying, ಇವಾಗ ಹೇಳ್ತಾ ಇರೋದು it's bullshit claim. ಅದ್ರ ಬಗ್ಗೆ ಒಂದು ತಲೆ ಇಲ್ಲ, ಒಂದು ಕಾಲಿಲ್ಲ, ಏನೋ ಒಂದು ಅವ್ರಾಗ ಅವರೇ ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಚೈನಾ ಹಿಂಗ್ ಪ್ರಿಪೇರ್ ಮಾಡ್ತಾ ಇದೆ, ಅವರ ಎಕನಾಮಿನ ಬೂಸ್ಟ್ ಮಾಡ್ಕೊಳ್ಳೋದಕ್ಕೆ. ಹೆಂಗ್ ಬೂಸ್ಟ್ ಮಾಡ್ತೀರಾ ಎಕನಾಮಿನ? ಚೈನಾದ ಬಿಗ್ಗೆಸ್ಟ್ ಎಕನಾಮಿ ಬಂದ್ಬಿಟ್ಟು ಚೈನಾದ ಬಿಗ್ಗೆಸ್ಟ್ ಎಕನಾಮಿ ಬಂದ್ಬಿಟ್ಟು ಅದ್ರ ಟ್ರೇಡ್. ಈಗ ಚೈನಾ ಈಗ ಪ್ಯಾಂಡಮಿಕ್ ಆದ್ರೆ ಚೈನಾದ ಯಾವುದೇ ರಿಲೇಷನ್ ಇರ್ಲಿ, ಇನ್ ಇಂಡಿಯಾ ಇರ್ಲಿ, ಯಾವುದೇ ನೀವು ಕಂಟ್ರಿ ಇಟ್ಕೊಳ್ಳಿ, ಚೈನಾದ ರಿಲೇಶನ್ಶಿಪ್ ಹಾಳಾಗುತ್ತಾ ಸರಿ ಆಗುತ್ತೋ? ಹಾಳಾಗುತ್ತಾನೆ. ಸೊ ಚೈನಾ ರಿಲೇಷನ್ ಬೇರೆ ಕಂಟ್ರಿನ ಹಾಳಾದ್ರೆ ಅವರು ಟ್ರೇಡ್ಸ್ ಮಾಡ್ತಾರಾ? ಮಾಡಲ್ಲ. ಬಿಲಿಯನ್ ಡಾಲರ್ ಎಕನಾಮಿ ಇದು. ಚೈನಾ ಯಾಕೆ ತಮ್ಮ ಕಾಲ್ನ ಅದಾಗದೇ ಹೊಡ್ಕೊಳ್ಳುತ್ತೆ? ಸಾಧ್ಯನೇ ಇಲ್ಲ. It's bullshit. Covid ಟೈಮಲ್ಲಿ ನಡೆದಿದ್ದೇನು, ಇವಾಗ ಚೈನಾದಲ್ಲಿ there is economic depression. ಯಾವ್ದಾರ ಮಾಧ್ಯಮದವ್ರು ಹೇಳಿದಾರ ನಿಮ್ಗೆ? ಯಾರು ಹೇಳಿಲ್ಲ. ಏನಕ್ಕೆ? ಅವ್ರಿಗೆ ಗೊತ್ತಿದ್ರೆ ತಾನೇ ಹೇಳೋದಕ್ಕೆ. ಅವ್ರಿಗೇನು, ಅಯ್ಯೋ ಚೈನಾ ರೋಬೋಟ್ಸ್ ತರ್ತಾ ಇದೆ, ಎ ಐ ಟೆಕ್ನಾಲಜಿ ಬರ್ತಾ ಇದೆ. ನನ್ನ ವಿಡಿಯೋಸಲ್ಲಿ ನಾನು ಹೇಳಿದ್ದೀನಿ ಈ ಥರ ತರ್ತಾ ಇದೆ. But also at lower base ಈ ಒಂದು ಬಿಸ್ನೆಸಸ್ ಯಾವುದೇ ಅಂಗಡೀಸ್ ಹೋಗ್ಬಿಟ್ಟು ನೀವು ನೋಡಿದ್ರು ಅವ್ರ ಹತ್ರ ಲೋನ್ಸ್ ಇದೆ, ಬಿಸ್ನೆಸಸ್ ಓಡ್ತಾ ಇಲ್ಲ, ಇ ಕಾಮರ್ಸ್ ಅಲ್ಲಿ ಸೇಲ್ಸ್ ಆಗ್ತಾ ಇಲ್ಲ. ನನ್ನ ಫ್ರೆಂಡ್ಸ್ ಎಷ್ಟೊಂದು ಜನ ಸ್ಟೋರ್ಸ್ ತೆಗ್ದಿದ್ರೆ ಮುಚ್ ಮುಚ್ತಾ ಇದ್ದಾರೆ because sales ಆಗ್ತಾ ಇಲ್ಲ, ಎಕನಾಮಿ ಡೌನ್ ಆಲ್ರೆಡಿ ಇದೆ. ಇದ್ರಲ್ಲಿ ಈಗ ನೀವು ಹೇಳ ವಾಪಸ್ ಅದೇ ಟಾಪಿಕ್ ಬರೋಣ. ಏನಾದ್ರೂ ಚೈನಾ ಈ ತರ ಒಂದು ಕೋವಿಡ್ ಕ್ರಿಯೇಟ್ ಮಾಡಬೇಕು ಅಂತ ಏನಾದ್ರು ಇದ್ದಿದ್ರೆ, ಸೊ ಅವರ ಎಕನಾಮಿ ಟಾಪಲ್ಲಿ ಹೋಗ್ಬೇಕಿತ್ತಾನೆ, ಇನ್ ಟೂ ತ್ರೀ ಇಯರ್ಸ್ ಟಾಪಲ್ಲಿ ಹೋಗ್ಬೇಕಿತ್ತಾನೆ, ಟ್ವೆಂಟಿ ಟ್ವೆಂಟಿಯಿಂದ ಟ್ವೆಂಟಿ ಟ್ವೆಂಟಿ ಫೈವ್ ವರ್ಗು ಟಾಪಲ್ಲಿ ಹೋಗ್ಬೇಕಾಗಿತ್ತು. ಏನಕ್ಕೆ ಹೋಗಿಲ್ಲ?
ಇದ್ರ ಬಗ್ಗೆ ಯಾರು ಮಾಧ್ಯಮದವ್ರು ಮಾತಾಡ್ತಾ ಇದ್ದಾರಾ? ಅವ್ರಿಗೆ ಗೊತ್ತೇ ಇಲ್ಲ ಎಲ್ಲಿ ಮಾತಾಡ್ತಾರೆ. ಇದು ಬರೀ ನಮ್ ಇಂಡಿಯಾದಲ್ಲಿ ನಡೀತಾ ಇದೆ ಅಂತ ಅಲ್ಲ, ಇದು ಚೈನಾದಲ್ಲಿ ಕೂಡ ನಡೀತಾ ಇದೆ. ಹೇಗಾಗ್ತಾ ಇದೆ ಅಂದ್ರೆ ಗೊತ್ತಾ, ಇಂಡಿಯನ್ ಮೀಡಿಯಾ ಬಂದ್ಬಿಟ್ಟು china ಬಗ್ಗೆ ಏನೋ ಒಂದು ಅಳಾಪ್ ಶಳಾಪ್ ಏನೋ ಒಂದು ಹೇಳ್ತಾರೆ, ಈ ತರ ಏನು ಇಲ್ದಿದ್ದಾಗ ಒಂದ್ ತಗೊಂಡೋಗೋಕ್ ಇಡ್ತಾರೆ ಮೇಲೆ, ಸರಿನಾ? ಚೈನೀಸ್ ಮೀಡಿಯಾ ಬಂದ್ಬಿಟ್ಟು, ಚೈನೀಸ್ ಸೋಷಿಯಲ್ ಮೀಡಿಯಾ ಮೀಡಿಯಾ ಬಂದ್ಬಿಟ್ಟು ಅವರು ಇದನ್ನ ಇಂಡಿಯಾ ಮಾಡ್ತಿರೋದು ನೋಡ್ಬಿಟ್ಟು ಇವರು ಮೇಲ್ ತಗೊಂಡೋಗಿ ಇಡ್ತಾರೆ, ಏನೋ ಒಂದು ಇಂಡಿಯಾ ಬಗ್ಗೆ ಇರ್ಬೋದು. ಇವಾಗ ಅದನ್ನ ತಿರ್ಗಾ ಇವ್ರು ನೋಡ್ಬಿಟ್ಟು ಇಂಡಿಯಾದವ್ರು ತಿರ್ಗಾ ಈ ಚೈನೀಸ್ ಮೀಡಿಯಾ ನೋಡ್ಬಿಟ್ಟು, ಏ ನನ್ ಮಕ್ಳು ಹಿಂಗ್ ಹೇಳ್ತಾವ್ರಲ್ಲಪ್ಪ, ನಾವು ಸುಮ್ನಿರ್ಬಾರ್ದು ಅಂತ ಇವ್ರು ಹೇಳ್ತಾರೆ. ಸೊ ಈ ಈ ತರ ಈ ತರ ಆಟ ಆಡ್ತಾ ಇದಾರೆ ಹಿಂಗೆ. ನಾನು ಬಾಲ್ ಫುಟ್ಬಾಲ್ ಆಡ್ತಾ ಇದ್ದಾರೆ, ನಾನು ನಿನ್ ಕೈಗೆ ಓದಿತೀನಿ, ನೀನ್ ನನ್ ಕೈಗೆ ಓದಿ, ನಾವಿಬ್ರು ಆಟ ಆಡ್ತಾ ಇರೋಣ, ಬ್ಲೇಮ್ ಗೇಮ್ಸ್. ಅದ್ರಲ್ಲಿ ನಮ್ಮ ಜನ ಯಾರಿಗದು ಬ್ಲೇಮ್ಸ್ ಎಲ್ಲ ಹೋಗ್ತಾ ಇರೋದು, ಯಾರಿಗೆ ಎಫೆಕ್ಟ್ ಆಗ್ತಾ ಇದೆ? ಈ ಮೇಲ್ಗಡೆ ಟಾಪ್ ಅಲ್ಲಿ ಕೂತ್ಕೊಂಡಿದ್ರಲ್ಲ ಸೋಷಿಯಲ್ ಮೀಡಿಯಾಸ್ ಅವರು, ಅವ್ರಿಗೆ ಅವ್ರಿಗೆ ಎಫೆಕ್ಟ್ ಆಗ್ತಾ ಇದೆಯಾ? ಇಲ್ಲ. ಅವ್ರಿಗೇನು ತಮ್ಮ ಟಿ ಆರ್ ಪಿ ಬರ್ತಾ ಇದೆ, ತಮ್ಮ ರೆವೆನ್ಯೂ ಬರ್ತಾ ಇದೆ, ಅವರು ಮಧ್ಯದಲ್ಲಿ ಒಂದು ಆಡ್ ಸರ್ಚ್ ಮಾಡಿದ್ರೆ ಲಕ್ಷ ಲಕ್ಷ ರೂಪಾಯಿ ಸಿಗ್ತಾ ಇದೆ, ಅವ್ರಿಗೇನು ತಮ್ಮ ಒಂದು ರೆವೆನ್ಯೂನ ಅವ್ರು ಇನ್ಕ್ರೀಸ್ ಮಾಡ್ಕೋತಾ ಇದ್ದಾರೆ. ಯಾರಿಗೆ ಯಾರಿಗೆ ಎಫೆಕ್ಟ್ ಆಗ್ತಾ ಇರೋದು? ನಮ್ಮಂತ ಕಾಮನ್ ಜನತೆಗೆ. ಸೊ ಏನ್ ಮಾಡ್ಬೇಕು ಅಂದ್ರೆ, ಇವಾಗ I think we need to be more collaborative, ಸರಿನಾ? ಇವಾಗ ನಾನು ಎಲ್ಲರಿಗೂ ಅದೇ ಹೇಳೋದು, even in China I say the same thing. ಎಷ್ಟೊಂದು ಚೈನೀಸ್ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋಸ್ ಯಾವ್ಯಾವ್ದು ಇಂಡಿಯಾ ಬಗ್ಗೆ ನಡೀತಾ ಇದೆ ಅಂತ ನಿಮ್ಗೂ ಗೊತ್ತಿರಲ್ಲ, ಬಟ್ ನನಗೆ ಗೊತ್ತಾ ಇದೆ ಅದು ಫೇಕ್ ಅಂತ, ಸರಿನಾ? ಅದನ್ನ ಒಂದು ಬೇರೆ ರೀತಿಯಾಗಿ ತೋರಿಸ್ಬಿಟ್ಟು china ಮೀಡಿಯಾದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನ ಪ್ರೊಪೊಗೆಟ್ ಪ್ರೊಪೊಗೆಂಡಾ ಒಂದು ಮೇಲ್ ಮಾಡೋದಕ್ಕೆ ಅಂತ ತೋರಿಸ್ತಾರೆ. ಇಲ್ಲೂ ತಪ್ಪು, ಬಟ್ ಇಂಡಿಯಾದಲ್ಲಿ ಮಾಡ್ತಾ ಇರೋದನ್ನು ತಪ್ಪು. ಸೊ ನನ್ನ ಒಂದು ರಿಕ್ವೆಸ್ಟ್ ಏನು ಅಂದ್ರೆ, ಎರಡ್ ಕಡೆನೂ ಮಾಡಬೇಡಿ. Let us start from one place ಅಲ್ವಾ? ನಾವು ಒಳ್ಳೇದಿರೋಣ, ನಾವು ಒಳ್ಳೇದ್ ಮಾಡೋಣ. ಏನಿದೆ ರಿಯಾಲಿಟಿ ಅದನ್ನ ನಾವು ತೋರ್ಸೋಣ ಜನಕ್ಕೆ. ಡೆವಲಪ್ಮೆಂಟ್ ಆಗ್ತಾ ಇದೆಯಾ, ಡೆವಲಪ್ಮೆಂಟ್ ತೋರ್ಸೋಣ. ಕೆಟ್ಟದ್ ನಡೀತಾ ಇದೆಯಾ, ಕೆಟ್ಟದ್ ರಿಪೋರ್ಟ್ ಮಾಡೋಣ. H M P V virus ಅನ್ನ ಏನಿದೆ ಅದು ನಿಜ, ಸರಿನಾ? ಕೇಳಿಸ್ಕೊಳ್ಳಿ, ಆ ವೈರಸ್ಸು ನಿಜ ಇದೆ. ಯಾವಾಗಿಂದ ಇದೆ? ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದನೂ ಇದೆ. ಬಟ್ ಆ ಟೈಮಲ್ಲಿ ಅಷ್ಟೊಂದು ಗೊತ್ತಾಗಿರ್ಲಿಲ್ಲ ಇದು ಇದೆ ಅಂತ, ಸರಿನಾ? ಎರಡ್ ಸಾವಿರದ ಇಪ್ಪತ್ತೈದರಲ್ಲ, ಡಿಸೆಂಬರಲ್ಲೂ ಅದು ಸ್ಮಾಲ್ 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 ಪೇಷಂಟ್ಸ್ಗೆ ನೋಡ್ತಾ ಬಂತು. ಯಾರಿಗೆ? ಚಿಕ್ಕ ಮಕ್ಳಿರ್ಬಹುದು, ಎಲ್ಡರ್ ಪೇಷಂಟ್ಸ್ ಇರಬಹುದು, ಒಂದು immune system same corona virus ಯಾರಿಗೆ ಎಫೆಕ್ಟ್ ಆಗ್ತಾ ಇತ್ತು ಅವರಿಗೇನೆ ಎಫೆಕ್ಟ್ ಆಗ್ತಾ ಇದೆ. ಬಟ್ ಏನು ಅಷ್ಟು ದೊಡ್ಡದಾಗಿ ನಡೀತಾ ಇದೆಯಾ? ಏನು ಒಂದು ಅಷ್ಟು ಒಂದು ಕೋವಿಡ್ಕಿನ್ನ ಎರಡರಷ್ಟು ಸ್ಪ್ರೆಡ್ ಆಗ್ತಾ ಇದೆಯಾ? ಏನೂ ಆಗ್ತಾ ಇಲ್ಲ. ಆ ಯಾವ ನೀವು ವಿಡಿಯೋಸ್ ಅಲ್ಲಿ ನೋಡ್ತಾ ಇದ್ದೀರಲ್ಲ, ನೀವು ಮಾಸ್ಕ್ ಹಾಕೊಂಡು ಜನ ಓಡಾಡ್ತಿರೋದು, ಆ ವಿಡಿಯೋಸ್ ಎಲ್ಲ ಫೇಕ್. ಆ ವಿಡಿಯೋಸ್ ಬಂದ್ಬಿಟ್ಟು ಕೊರೋನಾ ವೈರಸ್ ಅಲ್ಲಿ ನಡೆದಿದ್ದು ವಿಡಿಯೋಸ್ ಅದು. ಇವಾಗಿನ ಕಾಲದಲ್ಲಿ ಯಾವ್ದು ಆ ಥರ ಯಾವುದೇ ಸಿಚುಯೇಷನ್ನು ನಡೀತಾ ಇಲ್ಲ.
ಸೊ ದಯವಿಟ್ಟು ನೀವು ವಿಡಿಯೋಸ್ ನೋಡಿದ್ಮೇಲೆ ಭಯ ಪಡೋ ಅವಶ್ಯಕತೆನೂ ಇಲ್ಲ. So there is nothing to worry about. ಚೈನಾದಲ್ಲಿ ಆ ಥರ ಏನೂ ಇಲ್ಲ. ನಮಗೆ ಎಕ್ಸಾಮ್ಸ್ ನಡೀತಾ ಇದೆ, ನಾಳೆ ನನಗೆ ಎಕ್ಸಾಮ್ ಇದೆ. ಸೊ ಅದು ಎಕ್ಸಾಮ್ ಬಿಟ್ಬಿಟ್ಟು ವಿಡಿಯೋ ಮಾಡೋ ಅವಶ್ಯಕತೆ ಬಂದಿದೆ. ಯಾಕಂದರೆ ಒಂದು ಸಾವಿರ ಎರಡು ಸಾವಿರ ಜನ ನಂಗೆ ಮೆಸೇಜ್ ಮಾಡಿಬಿಟ್ರು, ಕಮೆಂಟ್ ಮೇಲೆ ಕಮೆಂಟ್ ಮೇಲೆ, ಮೆಸೇಜ್ ಮೇಲೆ, ಡಿ ಎಮ್ಸ್ ಮೇಲೆ, ಇನ್ಸ್ಟಾಗ್ರಾಮಲ್ಲಿ, WhatsApp ಲ್ಲಿ ಬೇರೆ ಮೆಸೇಜ್ ಮಾಡ್ತಾ ಇದ್ದಾರೆ, ಬ್ರೋ ಹಿಂಗಿದೆಯಾ ಹಂಗಿದೆಯಾ, ಏನಾಗ್ತಾ ಇದೆ ಹಂಗಿದೆ. ದಯವಿಟ್ಟು ಈ ಒಂದು ಸೋಷಿಯಲ್ ಮೀಡಿಯಾ ಒಂದು ಯಾವುದೇ ಒಂದು ವಿಡಿಯೋಸ್ ನೋಡ್ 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 ನೋಡಿದ್ಮೇಲೆ ನೀವು ವೆರಿಫೈ ಮಾಡಿ. ನಮ್ಮಂಥ ಜನ ಯಾರ್ಯಾರು ಇದ್ದಾರೆ ಚೈನಾದಲ್ಲಿ, ಯಾರನ್ನ ನೀವು ಟ್ರಸ್ಟ್ ಮಾಡಬಹುದು, ಅವ್ರ ಹತ್ರ ಒಂದು ವೆರಿಫೈ ಮಾಡ್ಕೊಳ್ಳಿ, ಅವರ ಒಂದು ರೆಸ್ಪಾನ್ಸ್ ಬರೋವರೆಗೂ ಕಾಯಿರಿ. ಅದಾದ್ಮೇಲೆ you can react to it. Because ನಾನು ಹೇಳ್ತೀನಿ, ಯಾವುದೇ ಒಂದು ಮಾಧ್ಯಮದವ್ರು ಇರ್ಬೋದು, ಫಾರ್ ದೆಮ್ ಅವ್ರದ್ದು ಒಂದು ತಪ್ಪಲ್ಲ. ಏನಕ್ಕಂದ್ರೆ ಅವರಿಗೆ ಅವರ ಕಂಪ್ನಿ ಇದೆಯಲ್ಲ, ಒಂದು ಮಾಧ್ಯಮ ಕಂಪ್ನಿ, ಅವ್ರ ಕಂಪ್ನಿನ ಓಡಿಸೋದಕ್ಕೆ ಅವರಿಗೆ ರೆವೆನ್ಯೂ ಬೇಕೇ ಬೇಕಾಗುತ್ತೆ, ಸರಿನಾ? ಯಾವುದೇ ಒಂದು ಚಾನೆಲ್ನ ರನ್ ಮಾಡ್ಬೇಕಂದ್ರೆ ಅವ್ರಿಗೆ ರೆವೆನ್ಯೂ ಬೇಕೇ ಬೇಕು. ಸೊ ಒಂದು ಟಾಪಿಕ್ ಸಿಕ್ಕಿದ್ಮೇಲೆ, ಆಮ್ ಎ ಯೂಟ್ಯೂಬರ್, ನನ್ಗೆ ಗೊತ್ತಾಗುತ್ತೆ, ಒಂದು ಟಾಪಿಕ್ ಸಿಕ್ಕಿದ್ಮೇಲೆ, ಒಂದು ಹಾಟ್ ಟಾಪಿಕ್ ಇದ್ಮೇಲೆ ಅದ್ರ ಮೇಲೆ ಏನಾರು ಅವ್ರು ಮಾಡಿದ್ರೆ ಚರ್ಚೆ, ಎಷ್ಟು ಅವ್ರು ಜಾಸ್ತಿ ಮಾಡ್ತಾರೆ ಅಷ್ಟು ರೆವೆನ್ಯೂ ಬರುತ್ತೆ. ಆಡ್ ರೆವೆನ್ಯೂ ಇರ್ಬೋದು, ಟಿ ಆರ್ ಪಿ ಇರ್ಬೋದು, ಆ ಥರ. ಸೊ ಅವ್ರದ್ದು ಒಂದು ಬಿಸ್ನೆಸ್ ಮಾಡೆಲ್ ಇದೆ, ಅವ್ರು ಹಂಗೆ ಮಾಡ್ತಾ ಇದೆ. ಬಟ್ ಅದು ತಪ್ಪು ನಂಗನ್ಸ್ದಂಗೆ. ಏನಕ್ಕಂದ್ರೆ ಜನಕ್ಕೆ ಯಾವುದೇ ಒಂದು ತಪ್ಪು ತಪ್ಪು ರೀತಿಯಾಗಿ ಒಂದು ಮೆಸೇಜ್ ಹೋಗುತ್ತೋ, ಕೆಟ್ಟ ರೀತಿಯಾಗಿ ಮೆಸೇಜ್ ಹೋಗುತ್ತೋ, ಅದು ನನಗೆ ನನ್ನ ಪ್ರಕಾರ ಅದು ಎಲ್ಲ ತಪ್ಪು. ಸೊ ದಯವಿಟ್ಟು ಮಾಡಬೇಡಿ. ಆ್ಯಂಡ್ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಯಾವ ಥರ ಒಂದು ಸಿಚುವೇಶನ್ ಇದೆ ಹೊರಗಡೆ ತೋರಿಸ್ತೀನಿ. ಯಾ ಯಾವ ಥರನೂ ಇಲ್ಲ ಸಿಚುವೇಶನ್, ಜಸ್ಟ್ it's normal. ಮಕ್ಳು ಆಟ ಆಡ್ತಾ ಇದ್ದಾರೆ, ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ ಮಕ್ಕಳು ಎಷ್ಟು ಖುಷಿಯಾಗಿ ಆಟ ಆಡ್ತಾ ಇದ್ದಾರೆ ಅಲ್ಲಿ. ಸೊ ಏನೇ ನೀವು ವಿಡಿಯೋಸ್ ನೋಡ್ತಾ ಇದ್ದೀರಲ್ಲ, ಅದೆಲ್ಲ ಸುಳ್ಳು, ಅದೆಲ್ಲ ನಿಜ ಅಲ್ಲ, ಅದೆಲ್ಲ ಫೇಕು. ಆ ಥರ ಒಂದು ಕೊರೋನಾ ವೈರಸ್ ಅಷ್ಟು ಏನು ಬಂದಿಲ್ಲ, ಬರಕ್ಕೂ ಆಗೋದಿಲ್ಲ ನನ್ನ ಪ್ರಕಾರ. But we cannot say anything, ಏನಾರು ಆಗಬಹುದು. Just let's hope twenty twenty five ಅಲ್ಲಿ ಎಲ್ಲರೂ ಸುರಕ್ಷಿತವಾಗಿ ಹೆಲ್ದಿಯಾಗಿ ಹೊಸ ವರ್ಷನ welcome ಮಾಡೋಣ. ಮುಂದಿನ ವಿಡಿಯೋದಲ್ಲಿ ನಾನು ಸಿಗ್ತೀನಿ, ಇದೇ ಥರ ಅಪ್ಡೇಟ್ ಮಾಡ್ತೀನಿ. ಏನಾರು ಏನು ಏನೇ ಆಗಲಿ ಚೈನಾದಲ್ಲಿ ಯಾವುದೇ ರೀತಿಯ ಒಂದು ಸಿಚುವೇಶನ್ ಇದ್ರೂ ನನ್ನ ಕಡೆಯಿಂದ ನಿಮ್ಗೆ ಅಪ್ಡೇಟ್ ಕೊಡ್ತೀನಿ. ಯಾವುದೇ ರೀತಿಯ ಭಯ ಪಡಬೇಡಿ. ನಿಮ್ಗೆ ಏನಾದ್ರು ಇನ್ನೂ ಇನ್ಫಾರ್ಮೇಷನ್ ಬೇಕು, ಇನ್ನೂ ಒಂದು ಏನಾದ್ರು ಒಂದು ಹೆಲ್ಪ್ ಬೇಕು ಚೈನಾದಿಂದ ಅಂತ ಅಂದರೆ ಇಲ್ಲಿದೆ ಒಂದು ನಂಬರು, ಅದನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. I am ready to help you. See you in the next video. Bye.